ನೋಡಿ, ಒಂದೂರಲ್ಲೊಂದು ಕುಟುಂಬ, ಗಂಡ ಹೆಂಡತಿ, ಆರು ವರ್ಷದ ಒಂದು ಹೆಣ್ಮಗಳು, ಆರೇ ವರ್ಷ, ಇನ್ನೂ ಚಿಕ್ಕ ಬುದ್ಧಿ, ಅಂದರೆ ಹುಡುಗ ಬುದ್ಧಿ, ಏನೋ ಶ್ರೀಮಂತರು, ಅಷ್ಟೋ ಇಷ್ಟೋ ಚೆನ್ನಾಗಿ ಭಗವಂತ ಇಟ್ಟಿದ್ದ. ಆದರೆ ಆ ಮನೆಯ ಯಜಮಾನನಿಗೆ ಒಂದು ವಿಶೇಷವಾದ ಅಥವಾ ಒಂದು ವಿಚಿತ್ರವಾದ ಹವ್ಯಾಸ, ಒಂದು ರೂಢಿ ಇತ್ತು. ಏನಂದರೆ, ವಿವಿಧ ರೀತಿಯ ವಿನ್ಯಾಸಗಳನ್ನೊಳಗೊಂಡ ವಿವಿಧ ರೂಪಗಳ ವಿವಿಧ ಬಣ್ಣಗಳ ಪಿಂಗಾಣಿ ಜಾಡಿಗಳನ್ನು ತಂದು ಮನೆಯಲ್ಲಿ ಜೋಡಿಸ್ಕೊಳ್ತಾ ಇದ್ದ. ಅಂದರೆ ಉಪ್ಪಿನಕಾಯಿ ಜಾಡಿ ಇರುತ್ತಲ್ಲ, ನೋಡಿದ್ದೀರಲ್ಲ, ಒಂದು ಬಾಕ್ಸ್ ಥರ ಅಥವಾ ಏನೋ ಒಂದು ಕುಡಿಕೆ ಥರ ಕಲರ್ಫುಲ್ಲಾಗಿ ಅದೊಂಥರ ಶೋಕೇಸ್ ಥರ ಇಡೋದು ಅವನಿಗೊಂದು ರೂಢಿ. ಎಲ್ಲೆಲ್ಲಿಂದಲೂ ತರ್ತಾ ಇದ್ದ, ಜೋಡಿಸ್ತಾ ಇದ್ದ. ಅದರಲ್ಲಿ ಯಾವುದೋ ಒಂದು ಧೂಳು ಕೂತ್ಕೊಂಡ್ಬಿಡ್ತು, ಏನೋ ಮಿಸ್ಸಾಗಿ ಒಂಚೂರು ಏನೋ ಸ್ಕ್ರ್ಯಾಚ್ ಆಯಿತು ಅಂದರೂ ರಾಕ್ಷಸ ಆಗ್ಬಿಡ್ತಿದ್ದ, ಮನೆಯವ್ರಿಗೆಲ್ಲ ಹೊಡೆದಾಕ್ಬಿಡ್ತಿದ್ದ, ಬೈದಾಕ್ಬಿಡ್ತಾ ಇದ್ದ. ಹೀಗಿರಬೇಕಾದ್ರೆ ಒಂದು ದಿನ ಆ ಮನೆಯ ಹೆಣ್ಮಗಳು, ಆರು ವರ್ಷದ ಹೆಣ್ಮಗಳಿದ್ಲಲ್ಲ, ಆಟ ಆಡ್ತಾ ಆಟ ಆಡ್ತಾ ಆಟ ಆಡ್ತಾ ಮನೆಯಲ್ಲಿ ಅಪ್ಪ ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದ, ಸಂಜೆ ಬರೋನಿದ್ದ, ಅಮ್ಮ ಮಾತ್ರ ಇದ್ದರು. ಮಗು ಆಟ ಆಡ್ತಾ ಆಟ ಆಡ್ತಾ ಆ ಪಿಂಗಾಣಿ ಜಾಡಿಗಳನ್ನು ಏನು ಜೋಡಿಸಿದ್ರಲ್ಲ ಅವೆಲ್ಲ ಬೀಳಿಸ್ಬಿಟ್ಲು. ಅದರಲ್ಲಿ ಮೇಲೆ ಮೇಲೆ ಅಂದರೆ ಎಲ್ಲವೂ ಕೆಳಗಡೆ ಬಿದ್ದು ಒಂದು ಐದು ಪಿಂಗಾಣಿ ಜಾಡಿಗಳು ಹೊಡೆದೋಗ್ಬಿಟ್ಟು ಮಗು ಅಳೋಕೆ ಶುರು ಮಾಡಿಬಿಡ್ತು. ತಾಯಿ ನೋಡ್ಬಿಟ್ಲು ಅದನ್ನ. ತಾಯಿ ಏನಂದ್ಲು, ಎಲ್ಲೋ ಇವತ್ತು ನಿನ್ನ ಗ್ರಹಚಾರ ಕೆಟ್ಟಿದೆ, ನಿಮ್ಮಪ್ಪ ಬಂದರೆ ಗ್ರಹಚಾರ ಬಿಡಿಸ್ತಾನೆ ನಿನಗೆ, ಏನು ಮಾಡಿಬಿಟ್ಟೆ ನೀನು, ಹೊಡೆದಾಕ್ಬಿಟ್ಟಲ್ಲ, ನಿಮ್ಮಪ್ಪ ಬಿಡ್ತಾನ ನಿನ್ನ ಅಂದ್ಬಿಟ್ಟು ಬೈಕೊಂಡು ಒಳಗಡೆ ಹೋದ್ಲು. ಆಲೇ ಸಂಜೆ ಆಗ್ತಾ ಬಂತು. ಮಗುವಿಗೆ ಭಯ, ಎಷ್ಟು ಭಯ ಅಂದರೆ ಅಪ್ಪ ಬಂದು ಏನು ಮಾಡ್ತಾನೋ ನನ್ನ ಅನ್ನೋಷ್ಟು ಭಯ. ಈ ಕಡೆ ತಾಯಿ ಬೇರೆ ಎದುರಿಸಿ ಹೋಗ್ಬಿಟ್ಲು, ನಿಮ್ಮ ಅಪ್ಪ ಬರಲಿ ಗ್ರಹಚಾರ ಬಿಡಿಸ್ತಾನೆ ನಿನಗೆ ಅಂತ ಬೇರೆ ಹೇಳಿಬಿಟ್ಲು. ಆಯಿತು, ಸಂಜೆ ಆಯಿತು, ಮನೆಗೆ ಬರ್ತಾನೆ ಗಂಡ, ಯಜಮಾನ ಬಂದ. ಪಿಂಗಾಣಿ ಜಾಡಿಗಳೆಲ್ಲ ಒಡೆದು ಬಿದ್ದಿದ್ದು, ಐದು ಪಿಂಗಾಣಿ ಜಾಡಿಗಳು. ಏನು ಬಂತು ಬಂತು ಕೋಪ, ಮಗಳೇ ಇದನ್ನು ಮಾಡಿರೋದು ಅಂತ ಅವನಿಗೆ ಗೊತ್ತಾಯಿತು. ಒಂದು ಬೆತ್ತ ತಗೊಂಡ, ಎಲ್ಲಿ ಅವಳಿವತ್ತು ಸಿಗದು ಹಾಕ್ಬಿಡ್ತೀನಿ ಅಂತ ಮನೆಯೆಲ್ಲ ಹುಡುಕ್ದ. ಹ್ಞೂ ಇಲ್ಲ. ಅಕ್ಕಪಕ್ಕದ ಮನೆಯೆಲ್ಲ ಹುಡುಕ್ದ, ಎಲ್ಲಿ ಮಗಳು ಒಡೆದಾಕ್ಬಿಡ್ತೀನಿ ಇವತ್ತು. ಹ್ಞೂ ಇಲ್ಲ, ಅಲ್ಲೂ ಇಲ್ಲ. ಇಡೀ ವಟಾರ ಹುಡುಕ್ದ, ಅಲ್ಲೂ ಇಲ್ಲ. ಬರಲಿ ಇವತ್ತು ಅದು ಎಲ್ಲಿಗೆ ಹೋಗಿದ್ದಾಳೆ, ಬರಲಿ ಇವತ್ತು ಅವಳು ಚಕ್ಳ ಸುಳಿದು ಬಿಡ್ತೀನಿ ಎಂದುಕೊಂಡು ಮನೆ ಮುಂದೆ ಕೂತಿದ್ದಾನೆ. ಆರು ಗಂಟೆ ಆಯಿತು, ಏಳು ಗಂಟೆ ಆಯಿತು, ಹತ್ತು ಗಂಟೆ ಆಯಿತು, ಮಗಳಿಲ್ಲ.
ಆ ಬೆತ್ತ ಕೈಯಲ್ಲೇ ಇದೆ. ಹನ್ನೊಂದು ಗಂಟೆ ಆಯಿತು, ಮಗಳಿಲ್ಲ. ನಿಧಾನವಾಗಿ ಕೈಯಿಂದ ಆ ಬೆತ್ತ ಜಾರಿ ಕೆಳಗೆ ಬಿತ್ತು. ಯುದ್ಧಭೂಮಿಯಲ್ಲಿ ಅರ್ಜುನನಿಂದ ಗಾಂಡೀವ ಹೇಗೆ ಜಾರಿ ಬಿತ್ತೋ, ತನ್ನವರನ್ನೆಲ್ಲ ನೋಡಿದಾಗ ನಾನು ಯುದ್ಧ ಮಾಡುವುದಿಲ್ಲ ಅಂತ ಬೆವರಿದ ಅರ್ಜುನ ಹೇಗೆ ಗಾಂಡೀವವನ್ನು ಕೆಳಗಡೆ ಬಿಟ್ನೋ, ಕೃಷ್ಣ ನಾನು ಈ ಯುದ್ಧ ಮಾಡುವುದಿಲ್ಲ, ನನ್ನವರನ್ನು ನಾನು ಯಾಕೆ ಕೊಲ್ಲಬೇಕು, ರಾಜ್ಯಕ್ಕೋಸ್ಕರ ನನ್ನವರನ್ನು ಕೊಂದು ನಾನು ಯಾವ ಪಾಪ ಕಟ್ಟಿಕೊಳ್ಬೇಕು ಅಂತ ಗಾಂಡೀವವನ್ನು ಕೈಜಾರಿಸಿದ ಹಾಗೆ ಈ ಯಜಮಾನ ಮಗಳಿಗೆ ಹೊಡಿಬೇಕು ಅಂತ ಕಾಯ್ತಾ ಇದ್ನಲ್ಲ ಬೆತ್ತ ಹಿಡ್ಕೊಂಡು. ಮಧ್ಯರಾತ್ರಿ ಆದರೂ ಮಗಳಿಲ್ಲ. ಆ ಬೆತ್ತ ಕೈಯಿಂದ ಜಾರಿ ಬಿತ್ತು. ಎಲ್ಲಿ ಹೋದ್ಲು? ಅಯ್ಯೋ, ಮಗಳು ಎದುರ್ಕೊಂಡು ಏನು ಮಾಡಿಕೊಂಡ್ಲು? ಗಂಡ ಹೆಂಡತಿ ಇಬ್ಬರೂ ಊಟ ಇಲ್ಲ. ಬೆಳಗ್ಗೆ ತಕ ಹತ್ತಿದ್ದೇ ಹತ್ತಿದ್ದು. ಬೆಳಗಿನ ಜಾವ ಬೇಗನೆ ಎದ್ದು ಪೊಲೀಸ್ ಸ್ಟೇಷನ್ಗೆ ಹೋದರು. ಹಿಂಗೆ ಮಗಳಿದ್ದು ಹೋಗ್ಬಿಟ್ಟಿದ್ದಾಳೆ ಅಥವಾ ಎಲ್ಲಿ ಹೋದ್ಲೋ ಏನೋ, ದಯವಿಟ್ಟು ಹುಡುಕೊಡಿ ಅಂತ ಆ ಪೊಲೀಸ್ನವ್ರನ್ನ, ಅಕ್ಕ ಸಿಕ್ ಸಿಕ್ಕದವ್ರನ್ನೆಲ್ಲ ಬೇಡ್ಕೊಂಡ್ರು. ಏನು ಮಾಡೋದು, ಎಲ್ಲಿ ಹುಡುಕಿದ್ರೂ ಇಲ್ಲ. ಮೂರು ದಿನ ಕಳೆದೋಯ್ತು. ಮೂರು ದಿನ ಆದಮೇಲೆ ಅದೇನು ಅನ್ನಿಸ್ತೋ ಏನೋ, ಅದೇ ಊರಲ್ಲಿ ಒಂದು ದೂರದರ್ಶನ ಕೇಂದ್ರ ಇತ್ತು. ತಂದೆ ಅಲ್ಲಿಗೆ ಹೋದ, ಆ ಮುಖ್ಯಸ್ಥರನ್ನು ಭೇಟಿ ಮಾಡ್ದ. ಸ್ವಾಮಿ, ದಯವಿಟ್ಟು ನಿಮ್ಮ ಚಾನಲಲ್ಲಿರ್ತಕ್ಕಂಥ ಈ ವಿಡಿಯೋ ರೆಕಾರ್ಡ್ ಮಾಡ್ತಕ್ಕಂಥ ತಂಡವನ್ನು ಕ್ಯಾಮ್ರಾ ಸಮೇತ ನನ್ನ ಮನೆಗೆ ಕಳಿಸ್ಕೊಡಿ, ದಯವಿಟ್ಟು ಅದೆಷ್ಟು ಖರ್ಚಾಗುತ್ತೋ ನಾನು ಕೊಡೋಕೆ ತಯಾರಿದ್ದೀನಿ, ದಯವಿಟ್ಟು ಕಳಿಸ್ಕೊಡಿ. ಆಯಿತು ಅಂತ ವಿಡಿಯೋ ಮಾಡ್ತಕ್ಕಂಥ ಆ ಚಾನಲ್ನವ್ರನ್ನ, ಅಂದರೆ ದೂರದರ್ಶನ, ಅವಾಗೆಲ್ಲ ಚಂದನ ಅಥವಾ ದೂರದರ್ಶನ ಡಿ ಡಿ ಒನ್ ಅಷ್ಟೇ ಅಲ್ವಾ ಇದ್ದಿದ್ದು, ಆ ತಂಡವನ್ನು ಕರ್ಕೊಂಡು ಹೋದ. ಮನೆಗೆ ಹೋದ, ಕ್ಯಾಮ್ರಾ ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂದ. ಕೈಗೊಂದು ಬೆತ್ತ ತಗೊಂಡ. ಅಲ್ಲಿ ಆ ಹುಡುಗಿ ಐದು ಮಾತ್ರ ಪಿಂಗಾಣಿ ಜಾಡಿಗಳನ್ನು ಹೊಡೆದಾಕಿದ್ಲಲ್ವಾ, ವಿಡಿಯೋ ಮಾಡ್ಕೊಳ್ಳೋಕೆ ಹೇಳ್ಬಿಟ್ಟು ವಿಡಿಯೋ ಮುಂದೆ ಒಂದು ಬೆತ್ತ ಹಿಡ್ಕೊಂಡು ಬಂದ. ಅಲ್ಲಿದ್ದ ಎಲ್ಲ ಪಿಂಗಾಣಿ ಪಾತ್ರೆಗಳನ್ನು ಆ ದೊಣ್ಣೆಯಿಂದ ವಾಡ್ದು ಚೂರು ಚೂರು ಮಾಡಾಕದ. ಕ್ಯಾಮ್ರಾ ಕಡೆ ಮುಖ ಮಾಡ್ತಾ ಬೆರಳು ತೋರಿಸ್ತಾ ಹೇಳ್ದ, ಮಗಳೇ, ನೀನು ಐದು ಪಿಂಗಾಣಿ ಪಾತ್ರೆಯನ್ನು ಹೊಡೆದಾಕಿದ್ದೀಯಲ್ವಾ, ನೋಡು ನಾನೀಗ ಎಲ್ಲವನ್ನೂ ಹೊಡೆದಾಕಿದ್ದೀನಿ, ನನಗೆ ಈ ಪಿಂಗಾಣಿ ಪಾತ್ರೆಗಳಿಗಿಂತ ನೀನು ಮುಖ್ಯ ಮಗಳೇ, ದಯವಿಟ್ಟು ಎಲ್ಲಿದ್ದರೂ ಬಂದುಬಿಡು ಅಂತ ಹತ್ತು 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 ಕಣ್ಣೀರಿಟ್ಟ. ಎಷ್ಟು ಕಣ್ಣೀರಿಟ್ಟ ಅಂದರೆ ಆ ವಿಡಿಯೋ ಮಾಡ್ತಿದ್ದವ್ರಿಗೆ ಅಳು ಬಂದ್ಬಿಡ್ತು. ಅದನ್ನು ರೆಕಾರ್ಡ್ ಮಾಡ್ಕೊಂಡು ಹೋಗಿ ಅವತ್ತಿನ ದಿನ ಸಂಜೆ ಇಡೀ ದೂರದರ್ಶನದಲ್ಲಿ ಅದನ್ನು ಪ್ರಸಾರ ಮಾಡಲಾಯಿತು. ಮಗಳೇ, ಎಲ್ಲಿದ್ದರೂ ಬಂದುಬಿಡು, ನನಗೆ ಈ ಪಿಂಗಾಣಿ ಪಾತ್ರೆಗಳಿಗಿಂತ ನೀನು ಮುಖ್ಯ ಅಂತ ಬೇಡ್ಕೊಂಡಿರೋ ತಂದೆಯ ಆ ಕತೆ ಎಲ್ಲ ಕಡೆ ಪ್ರಸಾರ ಆಯಿತು.
ಎಲ್ಲರಿಗೂ ಒಂದು ಜೀವನ ಪಾಠ ಸಿಕ್ತು. ಅದಾದ ಮಾರನೇ ದಿವಸಕ್ಕೆ ಆ ಮಗಳು ಮನೆಗೆ ಬರ್ತಾಳೆ. ಅಪ್ಪ ಗಟ್ಟಿಯಾಗಿ ಅಪ್ಕೊಳ್ತಾನೆ, ತನ್ನ ತಪ್ಪಿನ ಅರಿವಾಗಿತ್ತು. ಮಗಳೇ, ನಾನು ಪ್ರೀತಿಸೋದು ನಿನ್ನನ್ನು, ವಸ್ತುಗಳಿಗಿಂತ ಜೀವಂತವಾಗಿರೋ ನೀನು ನನಗೆ ಮುಖ್ಯ ಅಂತ ಆ ಮಗಳನ್ನು ಗಟ್ಟಿಯಾಗಿ ಅಪ್ಕೊಳ್ತಾನೆ. ಆಮೇಲೆ ಏನಾಯಿತು ನಮಗದು ಬೇಡ. ಆದರೆ ಇದರಿಂದ ನಮಗೊಂದು ಕತೆ ಇದೆ. ನಾವು ತುಂಬ ಸಾರಿ ಆ ಯಜಮಾನನ ಥರನೇ ಬದುಕಿರ್ತೀವಿ. ಏನೋ ಒಂದು ನಾವು ಪ್ರೀತಿಸಿದ್ದ ಯಾವುದೋ ವಸ್ತುವಿಗೆ ತೊಂದರೆ ಆಯಿತು ಅಂತ ಆ ವಸ್ತುವಿಗೆ ತೊಂದರೆ ಕೊಟ್ಟ ನಮ್ಮವರನ್ನು ಹೊಡೆದು ಬಡ್ದು ಬೈದು ಏನೇನೋ ಸಂಬಂಧವನ್ನೇ ಕೆಡಿಸ್ಕೊಂಡ್ಬಿಟ್ಟಿರ್ತೀವಿ. ಅದಂಗಾಗಬಾರ್ದು ಅಂತ ಈ ಕಥೆಯನ್ನು ಯಾರೋ ಹಿರಿಯರೊಬ್ಬರು ನಮಗೆ ಹೇಳಿದರು. ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ಅಳವಡಿಸ್ಕೊಳ್ಬೇಕು. ಕತೆ ಕೇಳಿ ಸುಮ್ಮನೆ ಆದರೆ ಸಾಲದು. ನಮ್ಮ ಬದುಕಲ್ಲೂ ಏನೋ ಕೆಲವೊಮ್ಮೆ ನಡೀತದೆ. ನೀವು ತಂದಿರೋ ಟಿ ವಿ, ನೀವು ತಂದಿರೋ ಫ್ರಿಡ್ಜು, ಅಥವಾ ನೀವು ತಂದಿರೋ ಬೈಕು, ಅಥವಾ ನೀವು ತಂದಿರೋ ಕಾರು ಏನೋ ತೊಂದರೆ ಮಾಡಿಬಿಡ್ತಾವೆ ಮಕ್ಕಳು, ಏನೋ ಬೀಳಿಸ್ಬಿಡ್ತಾವೆ, ಅಥವಾ ಕಾರ್ ಮೇಲೆ ಕಲ್ಲಲ್ಲಿ ಗೀಚಿಬಿಡ್ತಾವೆ. ಏನೋ ಒಂದು ತೊಂದರೆ ಮಾಡಿದಾಗ ಒಂದು ಕ್ಷಣ ಯೋಚನೆ ಮಾಡಿ, ನೀವು ಮಕ್ಕಳಿಗೋಸ್ಕರನೇ ತಾನು ಇಷ್ಟೆಲ್ಲ ಮಾಡ್ತಿರೋದು, ಅಥವಾ ಆ ವಸ್ತುವಿಗಿಂತ ಹೆಚ್ಚು ಬೆಲೆ ಇಲ್ವಾ ನೀವು ಪ್ರೀತಿಸುವ ಆ ವ್ಯಕ್ತಿಗಳಿಗೆ? ಆ ವ್ಯಕ್ತಿಗಳಿಗಿಂತ ನಿಮ್ಮ ಕಾರು, ನಿಮ್ಮ ಬೈಕು ಅಥವಾ ನಿಮ್ಮ ವಸ್ತುಗಳೇ ಹೆಚ್ಚಾದವಾ ಆ ವ್ಯಕ್ತಿಗಳಿಗಿಂತ? ಅಂದರೆ ಇದು ಹೇಳೋದು ಸುಲಭ ಇರ್ಬೋದು, ಬಟ್ ಪಾಲಿಸೋದಕ್ಕೆ ನೀವು ಶುರು ಮಾಡಿ ನಿಮ್ಮ ಮನಸ್ಸಲ್ಲಿ ನೀವು ಒಂದು ಅಗಾಧವಾದ ನೆಮ್ಮದಿಯನ್ನು ಕಂಡುಕೊಳ್ತೀರ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕಲ್ಲ. ತುಂಬ ಸಾರಿ ನೀವೇನೋ ಮಗನಿಗೇನೋ ಕೆಲಸ ಹೇಳಿರ್ತೀರ, ಅವನು ಮಾಡಿರಲ್ಲ. ಬುದ್ಧಿ ಹೇಳಿ ಒಂದು ಒಂದು ಪೆಟ್ಟು ಕೊಡಿ, ತೊಂದರೆ ಇಲ್ಲ. ಬಟ್ ಅದನ್ನು ಹೇಗೆ ನಿಭಾಯಿಸ್ಬೇಕು ನಿಮಗೆ ಗೊತ್ತಿರಬೇಕು. ಬುದ್ಧಿ ಹೇಳಿ ಅಥವಾ ಹಿಂಗೆ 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 ತಪ್ಪು ಮಾಡದೆ ಕೊಡೋ ನೀನು ಅಂತ ಹೇಳಿ ತಿದ್ದಬೇಕಾಗಿದ್ದವ್ರು ನಾವು ಶಿಕ್ಷೆಯನ್ನೇ ಭಾಳ ದೊಡ್ಡದಾಗಿ ಕೊಡೋಕೆ ಶುರು ಮಾಡಿದ್ರೆ ವ್ಯಕ್ತಿಗಳನ್ನು ಕಳ್ಕೊಂಡ್ಬಿಡ್ತೀರಿ. ಶಿಕ್ಷೆ ಯಾಕೆ ಕೊಡ್ತಾ ಇದ್ದೀರಿ? ಮುಂದೆ ನಂಗೆ ಆಗದೇ ಇರಲಿ, ಈ ವ್ಯಕ್ತಿ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ. ನೀವು ವ್ಯಕ್ತಿಗೆ ತುಂಬ ಶಿಕ್ಷೆ ಕೊಡ್ಲಿಕ್ಕೆ ಶುರು ಮಾಡಿದ್ರೆ, ಅಂದರೆ ಅಲ್ಲಾಗಿರೋ ತಪ್ಪಿಗಿಂತ ನಿಮ್ಮ ಶಿಕ್ಷೆಯೇ ದೊಡ್ಡದಿದೆ ಅಂದರೆ ಅವನಿಗಿಂತ ನೀವೇ ಕೆಟ್ಟವರು. ಈ ತಪ್ಪುಗಳನ್ನು ನಾವು ಮಾಡಲಿಕ್ಕೆ ಹೋಗಬಾರ್ದು ಅಲ್ವಾ? ಎಷ್ಟು ಮಾತ್ರ ನಾವು ಅರ್ಥ ಮಾಡಿಕೊಳ್ಳೋಣ, ಜೀವನದಲ್ಲಿ ನಾವು ದೇವರಾಗ್ಬಿಡ್ತೀವಿ ಅಲ್ವಾ? ಯೋಚನೆ ಮಾಡಿ. ನಿಮ್ಮ ಮಗು ಅಥವಾ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡ, ಇವರು ಯಾರೋ ಕೂಡ ನಿಮ್ಮ ಪ್ರೀತಿಯ ವಸ್ತುಗಳಿಗೆ ಸ್ವಲ್ಪ ಏನೋ ತೊಂದರೆ ಮಾಡಿದಾಗ, ಏನೋ ನಿಮ್ಮ ನೀವು ಇಷ್ಟಪಡುವ ವಸ್ತುಗಳನ್ನು ಗಲಿಬಿಲಿ ಮಾಡಿದಾಗ ನೀವು ಅವರಿಗೆ ತುಂಬ ದೊಡ್ಡ ಶಿಕ್ಷೆ ಕೊಡಲಿಕ್ಕೆ ಹೋಗಬೇಡಿ. ಯೋಚನೆ ಮಾಡಿ ಈ ವಿಚಾರದಲ್ಲಿ ನಿಧಾನವಾಗಿ ಒಳ್ಳೆ ರೀತಿಯಲ್ಲಿ ನಿರ್ಧಾರ ತಗೊಳ್ಬೇಕು. ಇಲ್ಲಾಂದರೆ ಸಂಬಂಧಗಳು ಹಾಳಾಗ್ಬಿಡ್ತವೆ ಅಲ್ವಾ? ಒಳ್ಳೆಯದಾಗಲಿ. ನಾವು ತುಂಬ ಸಾರಿ ವಸ್ತುಗಳನ್ನು ಪ್ರೀತಿಸ್ತೀವಿ, ವ್ಯಕ್ತಿಗಳನ್ನು ಬಹಳ ದೂರ ಇಟ್ಬಿಡ್ತೀವಿ ಅಲ್ವಾ? ನಮಗೆ ವಸ್ತುಗಳ ಬೆಲೆ ಗೊತ್ತಾಗಿರುತ್ತೆ, ಆದರೆ ವ್ಯಕ್ತಿಗಳ ಬೆಲೆ ಗೊತ್ತಿರೋದಿಲ್ಲ. ವಸ್ತುಗಳನ್ನು ಬಳಸಬೇಕು, ವ್ಯಕ್ತಿಗಳನ್ನು ಪ್ರೀತಿಸಬೇಕು. ಆದರೆ ನಾವು ವ್ಯಕ್ತಿಗಳನ್ನು ಬಳಸ್ಕೊಳ್ತೀವಿ, ವಸ್ತುಗಳನ್ನು ಪ್ರೀತಿಸ್ತೀವಿ. ನಾವು ಸಂಪಾದಿಸಿರೋ ಹಣ, ಆಸ್ತಿ ಕೋಟಿ ರೂಪಾಯಿ ಅಲ್ಲದೇ ಇದ್ದರೂ ಏನೋ ಒಂಚೂರು ಸಂಪಾದಿಸಿದ್ದೀವಲ್ಲ, ಯಾರಿಗೋಸ್ಕರ? ನಮ್ಮ ಮಕ್ಕಳು, ನಮ್ಮ ಬಂಧು ಬಾಂಧವರು ಅಥವಾ ನಮ್ಮವ್ರಿಗೋಸ್ಕರನೇ ಅಲ್ಲವೇ? ಕೆಲವೊಮ್ಮೆ ಏನಾಗ್ಬಿಡ್ತೀವಿ, ರಾಕ್ಷಸರಾಗ್ಬಿಡ್ತೀವಿ. ಈ ತಪ್ಪುಗಳನ್ನು ನಾವೆಲ್ಲರೂ ಮಾಡಿರ್ತೀವಿ. ಬೇಡ, ವಸ್ತುಗಳನ್ನು ಪ್ರೀತಿಸಿ, ತಪ್ಪಿಲ್ಲ. ಆದರೆ ವಸ್ತುಗಳಿರೋದು ಬಳಸೋಕೆ, ವ್ಯಕ್ತಿಗಳಿರೋದು ಪ್ರೀತಿಸೋಕೆ. ನಿಮ್ಮನೆಯಲ್ಲಿ ಯಾವುದೋ ಒಂದು ಗ್ಲಾಸನ್ನು ಒಡೆದು ಹಾಕ್ದ ಅನ್ನೋ ಕಾರಣಕ್ಕೆ ಮಗನಿಗೆ ಏನು ಶಿಕ್ಷೆ ಕೊಟ್ಟಿರ್ಬೋದು? ಎಷ್ಟೋ ಕತೆಗಳನ್ನು ನಾವು ಕೇಳಿದ್ದೀವಿ. ಏನೋ ಕೈ ತಪ್ಪಿ ಮಗು ಏನೋ ಉಂಡಿಸ್ಬಿಡ್ತು, ಏನೋ ಒಡೆದು ಹಾಕ್ಬಿಡ್ತು, ಬಡ್ದು ಹಾಕ್ಬಿಡ್ತೀವಿ, ಹೊಡೆದು ಹಾಕ್ಬಿಡ್ತೀವಿ, ಚಚ್ಚಿಬಿಡ್ತೀವಿ, ಬೈದು ಹಾಕ್ಬಿಡ್ತೀವಿ. ಇನ್ನು ಜೀವನ ಪೂರ್ತಿ ಸುಧಾರಿಸ್ಕೊಳ್ಬೇಕು ಅಷ್ಟು ಅವರಿಗೆ ನಾವು ಮಾನಸಿಕವಾಗಿ ಕುಗ್ಗಿಸ್ಬಿಡ್ತೀವಿ. ನಾನೇನು ಹೇಳಲಿಕ್ಕೆ ಹೊರಡ್ತಿದ್ದೀನಿ ಅಂದರೆ, ನಿಮ್ಮ ಜೀವನದಲ್ಲಿ ವಸ್ತುಗಳು ಮುಖ್ಯನಾ, ವ್ಯಕ್ತಿಗಳು ಮುಖ್ಯನಾ? ಇದು ನಾವು ನಿರ್ಧಾರ ಮಾಡಿಕೊಳ್ಬೇಕು ಅಲ್ವಾ? ನಮ್ಮ ಗಳಿಕೆ ಜೀವಂತವಾಗಿರೋರಿಗೋಸ್ಕರನೂ ಅಥವಾ ವಸ್ತುಗಳಿಗೋಸ್ಕರನೂ? ನಮ್ಮ ಗಳಿಕೆ ಇರೋದು ಜೀವಂತವಾಗಿರೋರಿಗೋಸ್ಕರ. ಇದಕ್ಕೆ ಒಂದೊಳ್ಳೆ ಕತೆ ಹೇಳ್ತೀನಿ. ಈ ಕತೆ ಮೂಲಕ ನಿಮಗೆ ಖಂಡಿತ ಅರ್ಥವಾಗುತ್ತೆ. ನಾವು ವಸ್ತುಗಳನ್ನು ಬಳಸಬೇಕು, ವ್ಯಕ್ತಿಗಳನ್ನು ಪ್ರೀತಿಸಬೇಕು. ಕೆಲವೊಮ್ಮೆ ಕೈಮೀರಿ ಹೋದ ಮೇಲೆ ಅನಿಸುತ್ತೆ, ಅಯ್ಯೋ ನಾನು ಇದಕ್ಕೋಸ್ಕರ ನನ್ನ ಮಗನಿಗೋ ಮಗಳಿಗೋ ಹೆಂಡತಿಗೋ ಗಂಡನಿಗೋ ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಟುಬಿಟ್ನಲ್ಲಪ್ಪ, ಥೋ ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಅನಿಸುತ್ತೆ. ಬಟ್ ಕಾಲ ಮೀರಿ ಹೋಗ್ಬಿಟ್ಟಿರುತ್ತೆ.